ಇವತ್ತಿನ ಸ್ಪೆಷಲ್ ಏನಂದ್ರೆ ನನ್ನ ಕಸಿನ್ ಬರ್ತ್ಡೇ ಇದೆ, ಹಾಗಾಗಿ ಬಂದು ಸೆಲೆಬ್ರೇಟ್ ಮಾಡೋಣ ಅಂತ ಇದೀವಿ. ಅವ್ನ ಬರ್ತ್ಡೇಗೋಸ್ಕರ ಸಿಂಪಲ್ ಆಗಿ ಒಂದು ಡೆಕೋರೇಟ್ ಮಾಡಬೇಕು ಅಂತ ಇದೀವಿ. ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು ತಂದಿದ್ದೀನಿ, ಬನ್ನಿ ತೋರಿಸ್ತೀನಿ ಹೇಗೆ ಅಂತೇಳಿ. ಮುಖ್ಯವಾಗಿ ಈ ಥರ ಒಂದು ಕಾರ್ಡ್ಬೋರ್ಡ್ ಶೀಟ್ ತೊಗೊಂಡು ಈ ರೀತಿ ಒಂದು ಸರ್ಕಲ್ ಹಾಕಿ ಇಟ್ಕೋಬೇಕು. ಯಾಕಂದರೆ ಇದು ಬೆಲೂನ್ ಒಂದೇ ಸೈಜ್ಗೋಸ್ಕರ ಈ ರೀತಿ ಕಟ್ ಮಾಡಿ ಇಟ್ಕೊಳ್ತೀನಿ. ಹೇಗೆ ಮಾಡೋದಂತ ಆಮೇಲೆ ನಾನು ತೋರಿಸ್ಕೊಡ್ತೀನಿ. ಹಾಗೆ ನಾನು 20 ಬೆಲೂನ್ ತೊಗೊಂಡಿದ್ದೀನಿ ಗೋಲ್ಡನ್ ಕಲರು, ಹಾಗೆ ರೆಡ್ ಕಲರ್ದು ಒಂದು 20 ಬೆಲೂನ್ ತೊಗೊಂಡಿದ್ದೀನಿ, ಇದೊಂದು 3 ಬೆಲೂನ್ ತೊಗೊಂಡಿದ್ದೀನಿ ಇದು ಎಕ್ಸ್ಟ್ರಾ ಹಾಕೋದಕ್ಕೆ. ಹಾಗೆ ಬಂದ್ಬಿಟ್ಟು ಕ್ಯಾಂಡಲ್ಸ್ ಇದೆ, ಇದು ಲೈಟಿಂಗ್ ಕ್ಯಾಂಡಲ್ಸು, ಇಲ್ಲಿ ಸಣ್ಣದೆರಡಿದೆ. ಮತ್ತು ಇದೆಲ್ಲ ಬಂದ್ಬಿಟ್ಟು ಇದಕ್ಕೆ ಬೇಕಾಗಿರುವಂಥ ಐಟಮ್ಗಳು, ಇದೆಲ್ಲ ಕಟ್ಟೋದಕ್ಕೆ ಮಾಡೋದಕ್ಕೆ ಬೇಕಾಗಿರುವಂಥ ಗಮ್ ಟೇಪ್ಗಳು, ಮತ್ತು ಇದು ಹಿಂದ್ಗಡೆ ಹಾಕೋದಕ್ಕೆ ಸ್ಕ್ರೀನ್ ಟೈಪ್ ಬೇಕಾಗುತ್ತೆ. ಹಾಗೆ ಬರ್ತ್ಡೇ ಬಂದ್ಬಿಟ್ಟು ಬರ್ತ್ಡೇ ಅಂತೇಳಿ ಹಾಕೋದಕ್ಕೆ ಇದು ತೊಗೊಂಡಿದ್ದೀನಿ. ಹಾಗೆ 2 ಸ್ಕ್ರೀನ್ನ ತೊಗೊಂಡಿದ್ದೀನಿ, ಮತ್ತು 2 ಸೀರಿಯಲ್ ಸೆಟ್ ಅಂದರೆ ಲೈಟಿಂಗ್ ತೊಗೊಂಡಿದ್ದೀನಿ, ಮತ್ತು ಇದು ಬೆಲೂನ್ನ ಪಂಪ್ ಮಾಡೋದಕ್ಕೋಸ್ಕರ ತೊಗೊಂಡಿದ್ದೀನಿ. ಹಾಗೆ ನಾನು ಸೀಸರ್ ಕೂಡ ತೊಗೊಂಡಿದ್ದೀನಿ. ಬನ್ನಿ ಈಗ ಬೆಲೂನ್ನ ಹೇಗೆ ನಾನು ಒಂದೇ ಸೇಮ್ ಅಳತೆಯಲ್ಲಿ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಈಗ ಬೆಲೂನ್ ಹೇಗೆ ನಾನು ಪಂಪ್ ಮಾಡಿ ಒಂದೇ ಸೈಜಲ್ಲಿ ಮಾಡುವಂಥದ್ದು ಅಂತೇಳಿ ತೋರಿಸ್ಕೊಡ್ತೀನಿ. ಈಗ ಪಂಪ್ ಮಾಡೋದನ್ನ ತೊಗೊಂಡಿದ್ದೀನಿ, ಬೆಲೂನ್ ಒಂದು ತೊಗೊಂಡಿದ್ದೀನಿ. ಬೆಲೂನ್ನ ಹೇಗೆ ಪಂಪ್ ಇದಕ್ಕೆ ಹಾಕಿ ಈ ರೀತಿ ಮಾಡಿಕೊಂಡು ಇಲ್ಲಿ ನಮಗೆ ಒಂದೇ ಸೈಜಲ್ಲಿ ಬೇಕಾಗುತ್ತೆ. ಹಾಗಾಗಿ ಈ ಬೆಲೂನ್ನ ನೋಡಿ, ಈ ಸೈಜು ಕರೆಕ್ಟಾಗಿದೆ. ಒಳಗೋಯ್ತಲ್ಲ ಬೆಲೂನು, ಇದೇ ಸೈಜ್ ಎಲ್ಲ ಬೆಲೂನು ಒಂದೇ ಸೈಜಲ್ಲಿ ಮಾಡ್ಕೋಬೇಕು. ಈ ಬೆಲೂನ್ನ ಏನು ಮಾಡ್ಬೇಕಂದ್ರೆ ಹೀಗೆ ಒಂದೇ ಒಂದು ಗಂಟೆ ಹಾಕಿದ್ರೆ ಸಾಕು, ಜಾಸ್ತಿ ಗಂಟೆ ಹಾಕೋದು ಬೇಡ, ಜಾಸ್ತಿ ಎಳೆಯೋದು ಬೇಡ, ಪರ್ಫೆಕ್ಟ್ ಆಗಿರುತ್ತೆ. ಎಲ್ಲ ಬೆಲೂನು ಒಂದೇ ಸೈಜ್ ಇದೇ ತರನೇ ನೋಡಿ, ಒಂದೇ ಸೈಜ್ ಇದ್ರಲ್ಲಿ ಇಟ್ಟರೆ ಕರೆಕ್ಟಾಗಿ ಸೆಂಟ್ರಲ್ಲಿ ನಿಂತ್ಕೋಬೇಕು. ಈ ರೀತಿ ಮಾಡ್ಕೊಂಡು ಎಲ್ಲ ಬೆಲೂನು ರೆಡಿ ಮಾಡಿ ಇಟ್ಕೊಳ್ತೀನಿ. ಆಮೇಲೆ ಹೇಗೆ ಡೆಕೋರೇಟ್ ಮಾಡಬೇಕು ಒಂದು ವಾಲ್ಗೆ ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ವಾಲ್ಗೆ ನಾನು ಬಂದ್ಬಿಟ್ಟು ಡೆಕೋರೇಷನ್ ಮಾಡ್ತಾ ಇದ್ದೀನಿ. ಫಸ್ಟ್ ಆಗಿ ನಾನು ಹೇಳಿದ್ನಲ್ಲ, ಬೆಲೂನ್ ಎಲ್ಲ ಹೇಗೆ ನಾನು ಒಂದೇ ಸೈಜಲ್ಲಿ ರೆಡಿ ಮಾಡ್ಕೋಬೇಕು ಅಂತೇಳಿ. ಹಾಗೆ ಎಲ್ಲ ಬೆಲೂನು 44 ಬೆಲೂನ್ಸ್ ನಾನು ಒಂದೇ ಸೈಜಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಅದರಲ್ಲಿ 4 4 ಬೆಲೂನು 4 4 ಬೆಲೂನ್ನ ಬಂದು ನಾನು ಸಣ್ಣ ಸಣ್ಣದು ಮಾಡಿದ್ದೀನಿ. ಯಾವ ಥೀಮಲ್ಲಿ ನಾನು ಮಾಡಿದ್ದೀನಿ, ರೆಡಿ ಮಾಡ್ಕೊಂಡಿದ್ದೀನಿ ಅಂತ ನಿಮ್ಗೊಂದು ಎಕ್ಸಾಂಪಲ್ ತೋರಿಸ್ಕೊಡ್ತೀನಿ ನೋಡಿ. ಫಸ್ಟ್ ಬೆಲೂನ್ ನಾನು ಈ ರೀತಿ ಒಂದೇ ಒಂದು ಗಂಟು, ಎಲ್ಲ ಬೆಲೂನು ಅಷ್ಟೇ, ಒಂದೇ ಗಂಟು ಹಾಕೊಂಡ್ರೆ ಸಾಕು, ಟೈಟಾಗಿ ಕುತ್ಕೊಳ್ಳುತ್ತೆ. ಹಾಗೆ ನಾನು ರೆಡಿ ಮಾಡಿ ಇಟ್ಕೊಂಡಿರೋಂಥ ಇನ್ನೊಂದು ಬೆಲೂನ್ ಸೇಮ್ ಅದನ್ನು ಅಷ್ಟೇ, ಈಗ ಅಷ್ಟೇ ಕುತ್ಕೊಂಡ್ಬಿಡುತ್ತೆ. ಈಗ ಕುತ್ಕೊಂಡಾದ್ಮೇಲೆ ಇಲ್ಲಿ ನಾನು ಈ ಬೆಲೂನ್ ಒಂದು ಇದು ತಗೊಂಡು ನಾನು ಸಣ್ಣದಾಗಿ ಬಂದು ಗೋಲ್ಡನ್ ಕಲರ್ ಬೆಲೂನ್ ಈ ಸೆಂಟ್ರಲ್ಲಿ ನಾನು ಕೊಡ್ತಾ ಇದ್ದೀನಿ. ಅದನ್ನು ಅಷ್ಟೇ ಜಸ್ಟ್ ಹಿಂಗೆ ಹೇಳ್ಕೊಂಡು ಒಂದೇ ಒಂದು ಸುತ್ತ ಹಾಕಿ ಒಂದು ಗಂಟೆ ಹಾಕಿದ್ರೆ ಸಾಕು, ಟೈಟ್ ಆಗಿ ಅದು ಕುತ್ಕೊಳ್ಳುತ್ತೆ. ಹಾಗೆ ನಮಗೆ ಈ ರೀತಿಯಾಗಿ ಬೆಲೂನ್ ರೆಡಿ ಆಗುತ್ತೆ. ಇದೇ ತರ ನಾನು 44 ಬೆಲೂನ್ಸ್ ನ ರೆಡಿ ಮಾಡ್ಕೊಂಡಿದ್ದೀನಿ. ಎರಡೆರಡು ಕಲರ್ ನಲ್ಲೂ ಸೆಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ಇದನ್ನ ಹೇಗೆ ನಾವು ವಾಲ್ಗೆ ಹಾಕೋದು ಅಂತೇಳಿ ನೋಡೋಣ. ಎಲ್ಲ ರೆಡಿ ಮಾಡ್ಕೊಂಡು ಆದ್ಮೇಲೆ ಈಗ ಸ್ಕ್ರೀನ್ ನ ನಾವು ರೆಡಿ ಮಾಡ್ಕೋಬೇಕಲ್ಲ, ಹಾಗಾಗಿ ನೋಡಿ ಈ ತರ ಡಬಲ್ ಸೈಡ್ ಗಮ್ ಟೇಪ್ ನ ನಾನು ಯೂಸ್ ಮಾಡಿದ್ದೀನಿ. ಈ ಡಬಲ್ ಸೈಡ್ ಗಮ್ ಟೇಪ್ ನ ಮತ್ತೆ ರಿಮೂವ್ ಮಾಡೋದಕ್ಕೂ ನಮ್ಗೆ ಈಸಿ ಆಗುತ್ತೆ ಎಲ್ಲ ಹಾಕಾದ್ಮೇಲೆ. ಬನ್ನಿ ಈಗ ಈ ಡಬಲ್ ಸೈಡ್ ಗಮ್ ಟೇಪ್ ನ ಹಾಕಿ ನಾವು ಹೇಗೆ ಸ್ಕ್ರೀನ್ ನ ಗೋಡೆ ವಾಲ್ಗೆ ಹಾಕ್ಬೋದು ಅಂತೇಳಿ ನಾನು ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಈ ತರ ಕಟ್ ಮಾಡಿ ಇಟ್ಕೊಂಡಿರೋ ಗಮ್ ಟೇಪ್ ನ ಇಲ್ಲಿರೋ ವಾಲ್ಗೆ ನಾನು ಅಂಟಿಸಿದ್ದೀನಿ. ಈಗ 6 ಅಂಟಿಸಿದ್ದೀನಿ, ಪೀಸ್ ಮಾಡಿ ಸಣ್ಣ ಸಣ್ಣ ಪೀಸ್ ಮಾಡಿದ್ದೀನಿ. ಆಲ್ರೆಡಿ ಈ ಕಡೆ ನಾನು 6 ನ ಅಂಟಿಸ್ಬಿಟ್ಟು ನಾನು ಗಮ್ ಟೇಪ್ ನಲ್ಲಿ ಅಂಟಿಸಿದ್ದೀನಿ ನಾನು ಸ್ಕ್ರೀನ್ ನ. ಹಾಗೆ ಇಲ್ಲೂ ಕೂಡ ನಾನೀಗ ಅದನ್ನ ಅಂಟಿಸ್ತಾ ಇದ್ದೀನಿ. ಈಗ ನಾನು ನೋಡಿ ಹೀಗೆ ಸ್ಕ್ರೀನ್ ನ ತಗೊಂಡು ಈ ತರ ಲೈಟ್ ಆಗಿ ಒಂದು ಫಿಲ್ಟ್ ತರ ಮಾಡ್ಕೊಂಡು, ನೆರಿಗೆ ಅಂತಾರೆ ಹಾಗೆ ಮಾಡ್ಕೊಂಡು ಜಸ್ಟ್ ಇದನ್ನ ತಗೊಂಡು ಈ ರೀತಿ ಕೊಟ್ರೆ ಸಾಕು. ಹಾಗೆ ಸೇಮ್ ಇದೊಂದು ಪೀಸ್ ಇದೆ, ಹಾಗೆ ಇದನ್ನು ಸಹಿತ ಈ ರೀತಿ ನಾವು ಇದು ಸ್ಕ್ರೀನ್ ಎರಡು ಕಡೆ ಸ್ಕ್ರೀನ್ ಬಂದ್ಬಿಟ್ಟು ರೆಡಿ ಆಗಿದೆ. ಈಗ ಬೆಲೂನ್ಸ್ ನ ಹೇಗೆ ನಾವು ವಾಲ್ಗೆ ಹಾಕ್ಬೇಕು ಅಂತೇಳಿ ನಮ್ಗೆ ಹೇಳ್ಕೊಡ್ತೀವಿ. ಎಲ್ಲ ನಾವು ವಾಲ್ಗೆ ಈಗ ಹಾಕ್ಬೇಕಾಗುತ್ತೆ. ವಾಲ್ಗೆ ಹಾಕ್ಬೇಕು ಅಂದ್ರೆ ಈ ರೀತಿ ಒಂದು ಸ್ಟಿಕ್ಕರ್ ಸಿಗುತ್ತೆ. ಈ ರೀತಿ ಸ್ಟಿಕ್ಕರ್ ನ ಯೂಸ್ ಮಾಡೋದ್ರಿಂದ ಬೆಲೂನ್ ಆರಾಮಾಗಿ ಗೋಡೆಯಲ್ಲಿ ನಿಂತ್ಕೊಳ್ಳುತ್ತೆ. ಬನ್ನಿ ಈಗ ಬೆಲೂನ್ಗೆ ಹೇಗೆ ನಾವು ಇದನ್ನ ಅಂಟಿಸ್ಬಿಟ್ಟು ವಾಲ್ಗೆ ಅಂಟಿಸೋದು ನೋಡೋಣ. ಈ ರೀತಿ ನೋಡಿ, ಗಮ್ ಟೇಪ್ ನಲ್ಲಿ ಗಮ್ ಇದೆಯಲ್ಲ, ಈ ಕೈ ಒತ್ತಿದ್ರೆ ನಮ್ಮ ಬೆರಳಿಗೆ ಈಸಿಯಾಗಿ ಬಂದ್ಬಿಡುತ್ತೆ. ಇದನ್ನ ನಾವು ವಾಲ್ ಕರೆಕ್ಟ್ ಆಗಿ ಅಂಟಿಸೋದಕ್ಕೋಸ್ಕರ ವಾಲ್ ಎಲ್ಲಿ ಟಚ್ ಆಗುತ್ತೆ ಅಂತ ಗೆಸ್ ಮಾಡಿ ಕರೆಕ್ಟ್ ಆಗಿ ಹಾಕೊಂಡು ಈಗ ವಾಲ್ಗೆ ನಾವು ಅಂಟಿಸ್ಬೇಕಾಗುತ್ತೆ. ನೋಡಿ, ಇದನ್ನ ನಾನು ತೋರಿಸ್ತೀನಿ ಒಂದು ಹೇಗೆ ಅಂಟ್ಕೊಳ್ಳುತ್ತೆ ಅಂತೇಳಿ ವಾಲ್ಗೆ. ಸೆಂಟರ್ ಪ್ಲೇಸ್ ನೋಡಿ, ವಾಲ್ಗೆ ಈ ರೀತಿ ಕೂರಿಸ್ಬೇಕು. ನೋಡಿ, ಈ ರೀತಿಯಾಗಿ ಕುತ್ಕೊಂಡ್ರೆ ಎಷ್ಟು ಟೈಟ್ ಆಗಿ ನೀಟಾಗಿ ಕೂತಿದೆ ನೋಡಿ. ಇದೇ ತರನೇ ಬಂದು ಈಗ ನಾನಿನ್ನು ಮಿಕ್ಕಿದೆಲ್ಲ ನೋಡಿ, ಇವಾಗ ಬೆಲೂನ್ಸ್ ಎಲ್ಲ ರೆಡಿ ಆಗಿದೆ, ಹಾಕಿ ಆಗಿದೆ ವಾಲ್ಗೆಲ್ಲ. ಈ ರೀತಿಯಾಗಿ ಡಬಲ್ ಕಲರ್ ನ ಮ್ಯಾಚ್ ಮಾಡಿ ಹಾಕಿದೀನಿ. ಈಗ ನೋಡಿ, ಇದು ವಾಲ್ ಬ್ಯಾನರ್ ಅಂತ ಬರುತ್ತೆ. ನೋಡಿ, ಇದು ಕೂಡ ನಾನು ಸೆಂಟ್ರಲ್ ಈಗ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ನಾವು ಇದಕ್ಕೂ ಅಷ್ಟೇ ಡಬಲ್ ಸೈಡ್ ಗಮ್ ಟೇಪ್ ಅಲ್ಲಲ್ಲಿ 4 ಕಟ್ ಮಾಡಿ ಹಾಕ್ಬಿಟ್ಟು ಅಂಟಿಸಿದೀನಿ ವಾಲ್ಗೆ. ಅದಕ್ಕೆ ಈಗ ನಾನು ಇದನ್ನ ಸ್ಟಿಕ್ ಮಾಡ್ತಾ ಇದ್ದೀನಿ.
ಈ ರೀತಿಯಾಗಿ ನೋಡಿ ಹಾಕ್ಬೇಕು. ನೀಟಾಗಿ ಬಂದಿದೆ ಈಗ. ಮತ್ತೆ ಇವಾಗ ನೆಕ್ಸ್ಟ್ ಇನ್ನೇನ್ ಮುಂದೆ ಏನ್ ಮಾಡ್ಬೇಕು, ಇವಾಗ ಲೈಟಿಂಗ್ಸ್ ಹೆಂಗ್ ಮಾಡ್ಬೇಕು ಅಂತೇಳಿ ನಾನು ತೋರಿಸ್ತೀನಿ. ಮತ್ತೆ ಒಂದ್ 4 ಬೆಲೂನ್ ಬಾಕಿ ಉಳಿದಿದೆ, ಅದನ್ನ ಕೂಡ ಹೇಗೆ ಹಾಕ್ಬೇಕು ಅಂತೇಳಿ ನಾನು ತೋರಿಸ್ಬೋದು. ಮತ್ತೆ ಈಗ ನಾನು ಗೋಲ್ಡನ್ ಕಲರ್ ಮತ್ತೆ ರೆಡ್ ಕಲರ್ನ, ಯಾಕಂದ್ರೆ ಅದೇ ಬೆಲೂನ್ಸ್ ನಾನು ತಗೊಂಡಿರೋದ್ರಿಂದ ರಬ್ಬಿನ್ ಕೂಡ ಅದೇ ತಗೊಂಡಿದ್ದೀನಿ. ನೋಡಿ ಬೆಲೂನ್ಸ್ಗೆ ಇಲ್ಲಿ ನಾವು ಕೆಳಗಡೆ ಕೊಡ್ಬೇಕಾಗುತ್ತೆ. ಇದನ್ನ ಯಾವ ರೀತಿ ನಾನು ಇದನ್ನ ಕೊಡ್ತೀನಿ, ಯಾವ ರೀತಿ ನಾನು ಕಟ್ ಮಾಡಿ ಇಲ್ಲಿ ಗ್ಯಾಪ್ ಇರೋ ಜಾಗನ ಎಲ್ಲೆಲ್ಲಿ ಕೊಟ್ರೆ ಇನ್ನೂ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಅಂತೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ ರಬ್ಬಿನ ನಾನು ಹೀಗೆ ಒಂದೊಂದು ಸೈಜಲ್ಲಿ ಎಲ್ಲ ಒಂದೇ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಕಲರ್ನು ಒಂದೊಂದು ಪೀಸ್ ತಗೊಂಡು ಅದನ್ನ 4 ಪೀಸ್ ಮಾಡ್ಕೊಂಡಿದ್ದೀನಿ. 4 ಪೀಸ್ ಮಾಡ್ಕೊಂಡ್ರೆ ಈ ರೀತಿ ಬರುತ್ತೆ ಚೆನ್ನಾಗಿ. ಇದನ್ನ ಬೆಲೂನ್ಗೆ ಈ ರೀತಿ ನಾನು ಒಂದೇ ಒಂದು ನಾಟ್ ಹಾಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ನಾನು ಬೆಲೂನ್ಗೆ ನಾಟ್ ಹಾಕೊಂಡಿದ್ದೀನಿ. ಇಲ್ಲಿ ಆಲ್ರೆಡಿ ಬಂದ್ಬಿಟ್ಟು ಡಬಲ್ ಸೈಡ್ ಗಮ್ ಟೇಪ್ನ ಇಲ್ಲಿ ನಾನು ಅಂಟಿಸಿದ್ದೀನಿ. ಈಗ ನೋಡಿ ಈಗ ನಾನು ಅಂಟಿಸ್ತಾ ಇದ್ದೀನಿ. ಈಗ ನೋಡಿ ಈ ರೀತಿ ಕೊಟ್ರೆ ನಮ್ಗೆ ಎಲ್ಲೆಲ್ಲಿ ಗ್ಯಾಪ್ ಫಿಲ್ ಇದೆಯೋ ಅದು ಕೊಟ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ ಈ ರೀತಿ ಹ್ಯಾಪಿ ಬರ್ಡೇದು ನಾನು ಇವಾಗ ಹಾಕ್ತಾ ಇದ್ದೀನಿ. ಅದನ್ನು ಅಷ್ಟೇ ಡಬಲ್ ಗಮ್ ಟೇಪಲ್ಲೇ ನಾನು ಅಂಟಿಸ್ತಾ ಇರೋದು. ಬನ್ನಿ ಹೇಗೆ ಅಂಟಿಸೋದು ಅಂತ ಹೇಳಿ ತೋರಿಸ್ತೀನಿ. ಇದು ಟಾಪಲ್ಲೇ ಇರಬೇಕು, ಸ್ವಲ್ಪ ಮೇಲೆ ಇರಬೇಕು ಇದು, ಯಾಕಂದ್ರೆ ಸೈಜಲ್ಲಿ ನೋಡಿ ಇದು ಮೇಲೆ ಬರ್ಬೇಕು. ಇದು ಮೇಲೆ ಬಂದ್ರೆ ಕೆಳಗಡೆ ಬಂದು ಬರ್ತಡೇ ಅಂತೇಳಿ ನಾವು ಆರಾಮಾಗಿ ಹಾಕ್ಬೋದು. ನೋಡಿ ಈ ರೀತಿ ಇಲ್ಲಿ ನಾನು ಗಮ್ ಮಾಡ್ತಾ ಇದ್ದೀನಿ. ನೋಡಿ ಈ ರೀತಿ ಬಂದು ಫುಲ್ ಆಗಿ ಅರೇಂಜ್ಮೆಂಟ್ ಆಗಿದೆ. ಹ್ಯಾಪಿ ಬರ್ಡೇ ಕೂಡ ನಾವು ಹಾಕಾಯ್ತು. ಆ ಡಬಲ್ ಗಮ್ ಟೇಪ್ ಇಂದಾನೆ ಲೆಫ್ಟ್ ಟು ರೈಟ್ ಅಲ್ಲಿ ಅಂಟಿಸಿದೀವಿ. ಈಗ ಬಂದು ಲೈಟಿಂಗ್ಸ್ ನ ಹೇಗೆ ಹಾಕ್ಬೇಕು ಅಂತ ಹೇಳ್ತೀನಿ. ಲೈಟಿಂಗ್ಸ್ ನ ನಿಮ್ಮ ಮನೇಲಿ ಸ್ವಿಚ್ ಬೋರ್ಡ್ ಹೇಗೆ ಅನುಕೂಲವಾಗಿದೆಯೋ ಆ ರೀತಿ ಈಗ ಹತ್ತಿರದಲ್ಲಿ ತಗೊಂಡು ಮಕ್ಕಳ ಕೈಗೆ ಸಿಗದೇ ಇರಂಗೆ ಸ್ವಿಚ್ ಬೋರ್ಡ್ ನ ಸ್ವಲ್ಪ ಆದಷ್ಟು ಸಪರೇಟ್ ಆಗಿ ಕಾಣದೇ ಇರಂಗೆ ಇಟ್ಟು ನೀವು ಲೈಟಿಂಗ್ ಅರೇಂಜ್ಮೆಂಟ್ ಮಾಡಿ. ಯಾವಾಗಲೂ ಲೈಟಿಂಗ್ ಥೀಮ್ ಹೆಂಗಿರ್ಬೇಕು ಅಂದ್ರೆ ಲೈಟಿಂಗ್ ನ ಉದ್ದುದ್ದಕ್ಕೆ ಹಾಕಿದ್ರೇನೆ ಬರ್ತಡೇ ಆಗ್ಲಿ ಯಾವ್ದಕ್ಕೆ ಆಗ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನಾನು ಇವಾಗ ಅದೇ ರೀತಿ ಹಾಕಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ಹಾಕ್ತೀನಿ, ಹಾಕಿ ನಿಮ್ಗೆ ತೋರಿಸ್ತೀನಿ. ನೋಡಿ ಡೆಕೋರೇಷನ್ ಬಂದು ಹೇಗೆ ಕಂಪ್ಲೀಟ್ ಆಗಿ ಫಿನಿಶ್ ಆಗಿದೆ ಅಂತೇಳಿ ನೋಡಿ. ಪರ್ಫೆಕ್ಟ್ ಆಗಿ ವಾಲ್ಗೆ ಬಂದ್ಬಿಟ್ಟು ಎಂಡಿಂದ ಹಿಡಿದು ಎಂಡ್ ತನಕ ನಾನು ಹೇಗೆ ಗ್ಯಾಪ್ ಇಲ್ದಿರಂಗೆ ಹೇಗೆ ಡೆಕೋರೇಷನ್ ಮಾಡಿದ್ದೀನಿ ಅಂತೇಳಿ ಪರ್ಫೆಕ್ಟ್ ಆಗಿದೆ ಇದು. ಯಾಕಂದ್ರೆ ಇದು ನನ್ನ ಕಸಿನ್ ಬರ್ತ್ಡೇ ಆಗಿರೋದ್ರಿಂದ ಸಿಂಪಲ್ ಆಗಿ ಮಾಡಿರುವಂತದ್ದು ಇದು. ಹಾಗೆ ಕಮ್ಮಿ ಖರ್ಚಿನಲ್ಲಿ ಮಾಡಿರುವಂತದ್ದು. ಕಮ್ಮಿ ಖರ್ಚು ಅಂದ್ರೆ ಅದಕ್ಕೆ ನಾನು ಸ್ಪೆಂಡ್ ಮಾಡಿರೋ ಅಮೌಂಟ್ ಬಂದ್ಬಿಟ್ಟು 400ರಿಂದ 500 ರೂಪಾಯಿ ಒಳಗೇನೆ ಇದು ಖರ್ಚಾಗಿದೆ. ಹಾಗಾಗಿ ಇದು ನೀವು ಏನನ್ನ ಯಾರನ್ನ ಕರೆದು ನೀವು ಆರ್ಡರ್ ಕೊಟ್ಟು ನಾನು ಮಾಡಿಸ್ತೀನಿ ಮನೆಗೆ ಅಂದ್ರೆ 2,500ರಿಂದ 3,000 ರೂಪಾಯಿ ತನಕ ಅವ್ರು ಚಾರ್ಜ್ ಮಾಡ್ತಾರೆ. ಆದ್ರೆ ಚಾರ್ಜ್ ಮಾಡಿ ನಾವೇನು ಕೊಡ್ಬೋದು, ಆದ್ರೆ ಮನೆಗೆ ನಾವೇ ಮಾಡಿ ಸಂತೋಷನ ಬಹಳ ಎಲ್ಲರೂ ಆನಂದಿಸ್ಬೋದು. ಎಲ್ಲರೂ ಸೇರ್ಕೊಂಡು ಈ ತರ ಡೆಕೋರೇಟ್ ಮಾಡೋದ್ರೆ ಮನೆಯಲ್ಲಿ ಎಲ್ಲರೂ ಕೂಡ ಸಂತೋಷ ಪಡ್ತಾರೆ. ನಾನು ಇದಕ್ಕೆ 1 ಅವರ್ ಆಯ್ತು ನಾನು ಇದೆಲ್ಲ ರೆಡಿ ಮಾಡೋಕ್ಕೆ. ಹಾಗಾಗಿ ಬಂದ್ಬಿಟ್ಟು ನೀವು ಮನೆಯಲ್ಲಿ ಇಬ್ರು ಮೂವರು ಸೇರಿ ಮಾಡಿದ್ರೆ ನಿಮ್ಮ ಹಾಫ್ ಅನ್ ಅವರಲ್ಲೆಲ್ಲ ಈ ಡೆಕೋರೇಷನ್ ರೆಡಿ ಆಗುತ್ತೆ. ನೋಡಿ, ಡೆಕೋರೇಷನ್ ಫಿನಿಶ್ ಆಗಿದೆಯಲ್ಲ, ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಸುತ್ತೆ. ಹಾಗೆ ಬಂದ್ಬಿಟ್ಟು ನೀವು ಕೂಡ ಮನೆಯಲ್ಲಿ ಡೆಫಿನೆಟ್ ಆಗಿ ಟ್ರೈ ಮಾಡಬೇಕು. ಪ್ರತಿಯೊಬ್ರು ಟ್ರೈ ಮಾಡಿ ನೋಡಿ. ನಿಮ್ಗೆ ಬಹಳ ನಿಮ್ಗೂ ಸಂತೋಷ ಆಗಲಿ. ಡಿಫ್ರೆಂಟ್ ಆಗಿರುವಂತ ಡೆಕೋರೇಷನ್ ಥೀಮ್ನ ನಾನು ವಿಡಿಯೋ ಮುಖಾಂತರ ಕೊಡ್ತಾ ಹೋಗ್ತೀನಿ. ನಿಜವಾಗ್ಲೂ ನೀವು ತುಂಬಾ ಇಷ್ಟಪಡ್ತೀರಾ. ಇದೇನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ, ವೆರೈಟೀಸ್ ಆಗಿದೆ, ನಾವು ಕೂಡ ಮನೇಲಿ ಟ್ರೈ ಮಾಡಬೇಕು ಅಂತ ಹೇಳಿ ಡೆಫಿನೆಟ್ ಆಗಿ ಟ್ರೈ ಮಾಡ್ತೀರಾ ನೀವು. ಹಾಗೆ ಬಂದ್ಬಿಟ್ಟು ನಾನು ಇವತ್ತು ಮಾಡಿರುವಂತಹ ಈ ಡೆಕೋರೇಷನ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬಂದ್ಬಿಟ್ಟು ನಿಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ.